ಮಾಡ್ತೀವಿ ಪಂಚಾಯತ್ ರಾಜ್ ಇಲಾಖೆಯ ಜವಾಬ್ದಾರಿ ಪಂಚಾಯತ್ ರಾಜ್ ಕಾಯಿ ಏನು ಜಗಿದಾವೆ ಅದನ್ನ ಅನುಷ್ಠಾನಗೊಳಿಸಿಕ ಕಾನೂನುಗಳನ್ನು ರೂಪಿಸೋದು ಸರ್ಕಾರದ ಬಾಲ ಸರ್ಕಾರದ ಕಾರ್ಯವನ್ನ ವ್ಯವಸ್ಥಿತ ರೀತಿಯಲ್ಲಿ ಜನರಿಗೆ ತಲುಪಿಸ್ತಕ್ಕಂಥವರು ಇವತ್ತು ನಿಮ್ಮ ಸಭೆಯಲ್ಲಿ ಬಹಳಷ್ಟು ವಿಷಯಗಳು ಮತ್ತೆ ಮನವಿಗಳಲ್ಲಿ ಇನ್ನು ಡೀಟೇಲ್ ಆಗಿ ಕೊಟ್ಟಿದ್ದೀರಾ ಬಹಳಷ್ಟು ವಿಷಯಗಳು ನಿಮ್ಮ ಪ್ರತಿನಿಧಿಗಳು ಮಾತಾಡಿದ್ದಾರೆ ತಮ್ಮೆಲ್ರಿಗೂ ಗೊತ್ತಿದ ಹಾಗೆ ಕೆಲವು ವಿಷಯಗಳಲ್ಲಿ ಆರ್ಥಿಕ ಇಂಪ್ಲಿಕೇಶನ್ಸ್ ಇರ್ತದೆ ಅದು ನಾವು ಆರ್ಥಿಕ ಇಲಾಖೆ ಜೊತೆಲಿ ಚರ್ಚೆ ಮಾಡ್ಬೇಕಾಗ್ತದೆ ಕೆಲವು ವಿಷಯಗಳಲ್ಲಿ ಪಾಲಿಸಿ ಮ್ಯಾಟರ್ಸ್ ಇರ್ತದೆ ನಾವು ಪಾಲಿಸಿ ಮ್ಯಾಟರ್ಸ್ ಬಗ್ಗೆ ನಾವು ನಮ್ಮ ಮಾನ್ಯ ಸಚಿವರ ಜೊತೆಲಿ ಹಾಗೂ ಸರ್ಕಾರದ ಉನ್ನತ ಮಟ್ಟದಲ್ಲಿ ತೀರ್ಮಾನ ತಗೋಬೇಕಾಗ್ತದೆ ಜೊತೆಯಲ್ಲಿ ನಾವು ಬಾಕಿ ವಿಷಯಗಳು ಯಾವುದು ನಮ್ಮ ಇಲಾಖೆ ಪರ್ವ್ಯೂನಲ್ಲಿದೆ ಯಾವುದು ನಾನ್ ಫೈನಾನ್ಷಿಯಲ್ ಇದೆ ಅದರ ಬಗ್ಗೆ ನಾವು ಖಂಡಿತ ಇವತ್ತು ಮಧ್ಯಾಹ್ನ ಐದು ಗಂಟೆಗೆ ನಿಮ್ಮ ಎಲ್ಲರ ಪ್ರತಿನಿಧಿಗಳ ಜೊತೆಯಲ್ಲಿ ಎಲ್ಲ ಮುಖಂಡರ ಜೊತೆಯಲ್ಲಿ ನಮ್ಮ ಆಫೀಸಲ್ಲಿ ಅಲ್ಲಿ ಐದು ಗಂಟೆಗೆ ನಾವು ಮೀಟಿಂಗ್ ಮಾಡ್ತೀವಿ ಮಾನ್ಯ ಸಚಿವರು ಬಂದು ನಮಗೆ ಪರಿಹಾರ ಕೊಡಬೇಕು ಅದೊಂದು ಈ ಹೋರಾಟ ಮುಂದುವರಿತದೆ ಇವತ್ತು ಫ್ರೀಡಂ ಪಾರ್ಕ್ನಲ್ಲಿ ಇಡೀ ರಾಜ್ಯದ ಮೂವತ್ತೊಂದು ಜಿಲ್ಲೆಯ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಎಲ್ಲ ವೃಂದ ಸಂಘಗಳು ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರ ಒಕ್ಕೂಟದ ನೇತೃತ್ವದಲ್ಲಿ ಏನು ನಮ್ಮ ಎಲ್ಲ ವೃಂದಗಳ ಮತ್ತು ಸದಸ್ಯರ ಬೇಡಿಕೆಗಳ ಕುರಿತು ನಾವು ಇವತ್ತಿನ ಫ್ರೀಡಂ ಪಾರ್ಕ್ನಲ್ಲಿ ಹೋರಾಟವನ್ನು ಪ್ರಾರಂಭ ಮಾಡಿದ್ದೀವಿ ಅನಿರ್ದಿಷ್ಟವಾಗಿರ್ತಕ್ಕಂಥ ಹೋರಾಟ ಈ ಹೋರಾಟದಲ್ಲಿ ಏನು ನಮ್ಮ ಪ್ರಮುಖವಾಗಿರ್ತಕ್ಕಂಥ ಎಲ್ಲ ಬೇಡಿಕೆಗಳಿಗೆ ಸರ್ಕಾರ ಮತ್ತು ಇಲಾಖೆ ಸ್ಪಷ್ಟವಾಗಿರ್ತಕ್ಕಂಥ ಆದೇಶ ಮತ್ತು ಸಂದೇಶ ಬರುವರೆಗೂ ಕೂಡ ಯಾವುದೇ ಹೋರಾಟದಿಂದ ಹಿಂದಿರ್ತಕ್ಕಂಥ ಪ್ರಶ್ನೆ ಇಲ್ಲ ಈ ಹೋರಾಟ ಮುಂದುವರಿಸ್ತಾ ಇದ್ದೀವಿ ಮಂಡ್ಯ ಡಿಸ್ಟಿಕ್ಕು ಮಂಡ್ಯ ತಾಲೂಕು ಬಸರಾಳು ಹೋಬಳಿ ಶಿವಪುರ ಗ್ರಾಮ ಪಂಚಾಯಿತಿಯಿಂದ ಬಂದಿದ್ದೀವಿ ಜೊತೆಯಾಗಿ ನಮ್ಮ ಸದಸ್ಯರು ಮತ್ತು ನೌಕರರ ವರ್ಗದ ವೃಂದದವರು ಒಟ್ಟಾಗಿ ಬಂದು ಈ ಪ್ರತಿಭಟನೆಯಲ್ಲಿ ಭಾಗವಹಿಸಬೇಕು ಇವ್ರದ್ದು ಮತ್ತು ನಮ್ಮದು ಎರಡು ಬೇರೆಗೇನು ಸಮ ಈಡೇರಿಸ್ಬೇಕು ಅದರ ಸಲುವಾಗಿ ಬಂದಿದ್ದೀವಿ ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಇದನ್ನು ಈಡೇರಿಸುವರೆಗೂ ನಾವು ಹೋರಾಟ ಮಾಡ್ತೀವಿ ನಮ್ಮ ಬೇಡಿಕೆಗಳು ಈ ಕೇರಳ ಮಾದರಿಯಲ್ಲಿ ನಮ್ಮದು ಆಗಬೇಕು ನಮ್ಮ ರಾಜ್ಯದಲ್ಲೂ ಕೇರಳ ಮಾದರಿಯಲ್ಲಿ ನಮ್ಮ ಸದಸ್ಯರ ಒಕ್ಕೂಟ ಏನು ತೀರ್ಮಾನ ತೊಗೊಂಡಿದೆ ಆ ಮಾದರಿಯಲ್ಲಿ ಇಲ್ಲವೇ ಸವಲತ್ತುಗಳನ್ನ ನಮಗೂ ಕೊಡಬೇಕು ಮತ್ತು ಇವ್ರಿಗೂ ಕೂಡ ಹಲ್ವಾರು ಸಮಸ್ಯೆಗಳಿದೆ ಅವೆಲ್ಲನೂ ಒಂದು ಸ್ವಲ್ಪ ಕಂಡೀಷನಲ್ಲನ್ನು ಸಡಿಲಗೊಳಿಸಿ ಇವ್ರಿಗೂ ಅನುವು ಮಾಡಿಕೊಡ್ಬೇಕು ಅಂತ ನಾವು ಹೋರಾಟದಲ್ಲಿ ಪಾಲ್ಗೊಳ್ಳಕ್ಕೆ ನಿಮಿಷ ಹೇಳ್ತೀನಿ ಅಂದರೆ ಅವೈಜ್ಞಾನಿಕ ಆದಸ್ಯಗಳು ಜಾಸ್ತಿ ಆಗ್ತಿದೆ ಸರ್ ಈಗ ಲೈಬ್ರರಿ ಗ್ರಂಥಾಲಯ ನಮಗೆ ಆ್ಯಂಡೆಡ್ ಓವರ್ ಮಾಡಿದ್ದಾರೆ ಆ ಮಾಡಾದ್ಮೇಲೆ ಅದು ನಿರ್ವಹಣೆಗೆ ನಮಗೆ ಅನುದಾನ ಬಿಡುಗಡೆ ಮಾಡಬೇಕು ನಾವು ತೆರಿಗೆ ವಸೂಲಾತಿನ ಸಕಡೆ ಆರು ಪರ್ಸೆಂಟ್ ಅನುದಾನನ ಕಲೆಕ್ಟ್ ಮಾಡ್ತೀವಿ ಗ್ರಂಥಾಲಯ ಸೇಸ್ ಅಂತ ಅದನ್ನು ಕೂಡ ಕೂಡ ಜಿಲ್ಲಾ ಪಂಚಾಯಿತಿ ಕೊಡಬೇಕು ಅದು ಇಂಟರ್ನೆಟ್ ಬಿಲ್ ಆಗಿರ್ಬೋದು ಕರೆಂಟ್ ಬಿಲ್ ಆಗಿರ್ಬೋದು ಮತ್ತು ದಿನಪತ್ರಿಕೆ ಬಿಲ್ ಆಗಿರ್ಬೋದು ಈ ಥರದ ಆಮೇಲೆ ಡಿಜಿಟಲ್ ಲೈಬ್ರರಿ ಮಾಡಿ ಅಂತಾರೆ ಅದಕ್ಕೆಲ್ಲ ಅನುದಾನ ಕೊಡಲ್ಲ ಗ್ರಾಮ ಪಂಚಾಯತಿ ಕೊಡಬೇಕು ಅದೊಂದು ಈಗ ಜನ ಮತ್ತು ಮರಣ ಪ್ರಮಾಣ ಪತ್ರ ಕೊಡಿ ಅಂತ ಪಂಚತೆಗೆ ಹಾಕಿದ್ದಾರೆ ಬಾಬು ಸೇವಕನ ಸೇವೆ ಕೊಡಿ ಅಂತ ಕೊಟ್ಟಿದ್ದಾರೆ ಬಟ್ ಸಿಬ್ಬಂದಿಗಳ ಕೊರತೆ ಇದೆ ನಮ್ಮಲ್ಲಿ ಸ್ವೀಪರ್ ಇಲ್ಲ ಸುಮಾರು ವರ್ಷಗಳ ಸ್ವೀಪರ್ಗಳಿಲ್ಲ ಸ್ವಚ್ಛತೆಗೆ ಘನತೆಯ ನಿರ್ವಹಣೆ ಘಟಕ ಮಾಡೋ ಕೇಳಿದ್ದಾರೆ ಅಲ್ವಾ ಇದೇ ಸೇರಿದಂತೆ ಮತ್ತೆ ಕೂಶಿನ ಮನೆ ಎಷ್ಟೋ ಕಡೆ ಅಂಗನವಾಡಿಗಳೇ ಮುಚ್ಚಾಯ್ತಾ ಇದೆ ಸಾಲೆ ಅಂಗನವಾಡಿಗಳು ಮಕ್ಕಳಿಗೆ ಹೋಗ್ತಾ ಈಗ ಕೂಸಿನ ಮನೆ ಮಾಡಿ ಅಂತ ಕೂಶಿನ ಮನೆ ಮಾಡುವಂಥದ್ದು ಕೂಶಿನ ಮನೆ ನಿರ್ವಹಣೆ ಮಾಡುವಂಥದ್ದು ಈ ಥರ ಆ ಅಂಗನವಾಡಿ ಕೂಡ ಅದು ಶಿಶು ಅಭಿವೃದ್ಧಿ ಒಳಪಡುವಂಥದ್ದು ಅದು ಅಂಗನವಾಡಿ ಕೊಟ್ಟರೆ ಮಕ್ಕಳಿಗೆ ಸಿ ಹೋಗ್ತಾರಲ್ವಾ ಹಂಗೆ ಮುಚ್ಚೋಗಿರೋ ಅಂಗನವಾಡಿಗಳನ್ನು ಬಿಟ್ಬಿಟ್ಟು ಮತ್ತೆ ಖೂಷಿನ ಮನೆ ಈ ಥರ ಒತ್ತಡಗಳು ತರ್ತಾ ಇರುವಂಥದ್ದು ಬೇರೆ ಬೇರೆ ಇಲಾಖೆದು ಬೆಳಕಟ ಮಾಡಿ ಅಂತ ಹೇಳೋದು ಪಂಚಾಯತಿಗೆ ಬಂದ್ಬಿಟ್ಟು ಅದು ಬೆಳೆಕಟ್ಟ ನಮ್ಮ ಇಲಾಖೆಗೆ ಬರೋದಿಲ್ಲ ಜನ ಪ್ರಮಾಣ ಪತ್ರ ಕೊಡಿ ಅಂತ ಹೇಳೋದು ಆಮೇಲೆ ಸಾಲ ಬಿಟ್ಟ ಮಕ್ಕಳು ಸಮೀಕ್ಷೆ ಮಾಡುವಂಥದ್ದು ಶಿಕ್ಷಣ ಇಲಾಖೆದು ಬೇರೆ ಬೇರೆ ಒತ್ತಡಗಳು ತಂದು ಹಾಕುವಂಥದ್ದು ಪಂಚಾಯತಿಗೆ ಆಯಿತಾ ಈಗ ತೆರಿಗೆ ವಸೂಲಾತಿದ್ ಓನ್ ಫಂಡ್ ಗ್ರಾಮ ಪಂಚಾಯತ್ ಸ್ವಂತ ಸಂಪನ್ಮೂಲ ಅದು ಅದೇನೇ ಸಂಗ್ರಹಣ ಮಾಡಿದ್ರೆ ಅದನ್ನು ಯಾವುದಕ್ಕೆ ಬೇಕು ವೆಚ್ಚ ಮಾಡೋ ಅಧಿಕಾರ ಗ್ರಾಮ ಪಂಚಾಯತ್ ಆಡಳಿತ ಮಾಡಲಿ ಮತ್ತು ಕಾರ್ಯಕಾರಿಣಿ ಮಂಡಳಿಗಳಿರ್ತದೆ ಅದನ್ನು ಕೂಡ ಒಂದು ಕ್ರಿಯೋಜನೆ ಕೂಡ ತಾಲೂಕು ಪಂಚಾಯತ್ ಅನು ತಗೋವಂಥದ್ದು ಅನುದಾನನ ಹೇಳ್ತಾರೆ ಸ್ಥಳೀಯ ಸರ್ಕಾರ ಸ್ಥಳೀಯ ಸರ್ಕಾರ ಅಂತ ಹೇಳ್ತಾರೆ ಸ್ಥಳೀಯ ಸರ್ಕಾರ ಹೇಳಿದ್ರೆ ತತ್ವದ ಅಧಿಕಾರ ಕೊಡಬೇಕಲ್ವಾ ಐದು ಸಾವಿರ ರೂಪಾಯಿ ಮೇಲ್ಪಟ್ಟು ಏನೇ ಒಂದು ಖರೀದಿ ಮಾಡಬೇಕಾದ್ರೂ ಚರಾಸ್ತಿಗಳಿತ್ತವಲ್ಲ ಒಂದು ಚೇರ್ ಆಗಿರ್ಬೋದು ಒಂದು ಸಿಸ್ಟಮ್ ಆಗಿರ್ಬೋದು ಐದು ಸಾವಿರ ರೂಪಾಯಿ ಮೇಲ್ಪಟ್ಟ ಒಂದು ಖರೀದಿ ಮಾಡಬೇಕಾದ್ರೆ ಕೂಡ ತಾಲೂಕ್ ಪಂಚಾಯತ್ ಅನುದಾನ ಅನುಮೋದನೆ ತಗೋಬೇಕು ಅಲ್ವಾ ಗ ಯಾಕೆ ಅಧ್ಯಕ್ಷರಿಗೆ ಅವಕಾಶ ಕೊಡ್ಬೋದು ಯಾಕೆ ಬದಸಕ್ಷರು ಕೊಡ್ಬೋದು ಯಾಕೆ ಸದಸ್ಯರು ಕೊಡ್ಬೋದು ಲೋಕಲ್ ಗೌರ್ಮೆಂಟ್ ಅಂತ ಹೇಳ್ತಾರೆ ಪ್ರತಿಯೊಂದು ಎಲ್ಲದ್ದು ಕೂಡ ಏ ಸಲಹೆ ಸರ್ಕಾರ ಅಧಿಕಾರ ಇದೆ ಯಾವ ಅಧಿಕಾರ ಕೊಟ್ಟೈತೆ ಪ್ರತಿಯೊಂದಕ್ಕ ಮೇಲಂಥದ್ದೆಲ್ಲ ಕೈಬೇಕು ಅವ್ರನ್ನ ಅನುಮೋದನೆ ತಗೋಬೇಕು ಕೆಲಸ ಮಾಡಬೇಕು ಯಾವುದಕ್ಕೆ ಟಾರ್ಗೆಟ್ ನಗೇ ಟಾರ್ಗೆಟ್ ಕೊಡ್ತಾರೆ ನಮ್ಮ ತರಬೇತಿ ಕೊಡ್ತಾರೆ ಹೇಳ್ತ ಹೇಳ್ತಾರೆ ಬ ಪಂಚಾಯಿತಿನ ಬಡತನ ಮುಕ್ತ ಪಂಚಾಯತಿ ಮಾಡಬೇಕು ಅಂತ ಅಲ್ವಾ ಬಡತನ ಮುಕ್ತ ಪಂಚಾಯತಿ ಮಾಡಬೇಕು ಕೂಲಿ ಇರಬಾರ್ದು ಆ ಎನ್ ಎಮ್ ತೆಗ್ದಿಲ್ಲ ಅಂತಂದ್ರೆ ಯಾಕೆ ಎನ್ ಎಮ್ ತೆಗ್ದಿಲ್ಲ ಯಾಕೆ ಎನಮ್ ಸೃ ಸೃಜನೆ ಮಾಡಿಲ್ಲ ಯಾಕೆ ಕೂಲಿ ಕೊಟ್ಟಿಲ್ಲ ಅಂತ ಬಡತನ ಮುಕ್ತ ಪಂಚಾಯಿತಿ ಮಾಡಬೇಕು ಅಂತ ತರಬೇತಿ ಕೊಟ್ಟಾದ್ಮೇಲೆ ಕೂಲಿ ಕಾರ್ ಇಲ್ಲ ಅಂದಮೇಲೆ ಮತ್ತೆ ಯಾಕ ಟಾರ್ಗೆಟ್ ಕೊಡಬೇಕು ಇಷ್ಟು ಜನ ಮರ ಹಾಕ್ಲೇಬೇಕು ನರೇಗದ್ದರಿ ಇಷ್ಟು ಮಾನವ ದಿನಗಳ ಸೃಜನೆ ಮಾಡಬೇಕು ಈ ಥರ ಎಲ್ಲದಕ್ಕೂ ಆಡಳಿತ ಮಂಡಳಿ ಕಾರ್ಯಕಾರಿ ಮಂಡಳಿ ಒಕ್ಕೂಟದಿಂದ ಬಂದಿದ್ದಾರೆ ಅದೊಂದು ಖುಷಿ ಆಯ್ತದೆ ಹೋರಾಟ ನಿರಂತರ ನಡೆಯುತ್ತೆ ಅಭಿವೃದ್ಧಿ ಪರವಾಗಿ ಇದ್ದೀವಿ ನಾವು ಎಲ್ಲರೂ ಅಷ್ಟೇ ಆಡಳಿತ ಆಗಿದೆ ಕಾರ್ಯಕಾರಿ ಮಂಡಳಿಯಾಗಿದೆ ಅಭಿವೃದ್ಧಿ ಪರವಾಗಿದ್ದೀವಿ ಆದರೆ ಅವೈಜ್ಞಾನಿಕ ಆದೇಶಗಳು ನಮ್ಮ ದಿಕ್ಕು ತಪ್ಪಿಸುತ್ತೆ ಅಲ್ವಾ ನಮ್ಮನ್ನು ಸ್ಥಳೀಯ ಸರ್ಕಾರಕ್ಕೆ ಬೆಂಬಲ ಕೊಡಬೇಕೇ ಹೊರತು ಪ್ರತಿಯೊಂದಕ್ಕೆ ಶಿಕ್ಷಣ ಹಾಕಿ ಹಾಕ್ಬೇಕು ಆಗ್ತಾರೆ ವಿಕೇಂದ್ರೀಕರಣ ವ್ಯವಸ್ಥೆ ಅಂತ ಹೇಳಿದ್ರೆ ವಿಕೇಂದ್ರೀಕರಣ ವ್ಯವಸ್ಥೆ ಇಲ್ಲ ಅದು ಏಕಕೇಂದ್ರೀಕರಣ ವ್ಯವಸ್ಥೆ ಆಗ್ಬಿಟ್ಟಿದೆ ಪ್ರತಿಯೊಂದು ತಾಲೂಕ್ ಪಂಚಾಯತ್ಗೆ ಹೋಗಬೇಕು ಜಿಲ್ಲಾ ಪಂಚಾಯಿತಿಗೆ ಹೋಗಬೇಕು ಆದೇಶಗಳು ಸಡನ್ನಾಗಿ ಆಗ್ಬಿಡ್ತಾರೆ ಅಕ್ಟೋಬರ್ ಎರಡನೇ ತಾರೀಕು ಗಾಂಧಿ ಜಯಂತಿ ಮಾಡಿ ಅಂತ ಏಕಕಾಲದಲ್ಲಿ ಸಾರಿ ಗ್ರಾಮಸಭೆ ಮಾಡಿ ಅಂತ ಅಲ್ವಾ ಏಕಕಾಲದಲ್ಲಿ ಗ್ರಾಮಸಭೆ ಮಾಡಿದಾಗ ಅಧಿಕಾರಿಗಳು ಬರಬೇಕು ಏಕಕಾಲ ಇಲಾಖಾ ಅಧಿಕಾರಿಗಳು ಎಲ್ಲ ಗ್ರಾಮ ಪಂಚಾಯತ್ ಪಂಚಾಯತ್ಗೆ ಹೋಗಾಗುತ್ತಾ ಅಲ್ವಾ ಅಂದರೆ ಸಡಿಲಿಕೆ ಆಗಬೇಕು ಸಡಿಲಿಕೆ ಆಗಬೇಕು ಅವೈಜ್ಞಾನಿಕ ಆದೇಶಗಳು ಕಮ್ಮಿ ಆಗಬೇಕು ಈ ಊಶಿನ ಮನೆ ಆಗಿರ್ಬೋದು ಗ್ರಂಥಾಲಯ ಆಗಿರ್ಬೋದು ಕೊಡಲಿ ನಮಗೆ ಅದು ತಕ್ಕ ತಕ್ಕಂಥ ಸಿಬ್ಬಂದಿಗಳು ಕೊಡಬೇಕು ಅನುದಾನ ಬಿಡುಗಡೆ ಮಾಡಬೇಕು ಅದು ನಮ್ಮ ಬೇಡಿಕೆ ನಾವು ಮಂಡ್ಯ ತಾಲೂಕು ಬಸರಾಳ ಹೋಬಳಿ ಶಿವಪುರ ಗ್ರಾಮ ಪಂಚಾಯತಿಯಿಂದ ಆಡಳಿತ ಮಂಡಳಿಯವರು ಮತ್ತು ಸಿಬ್ಬಂದಿ ವರ್ಗ ಸಂಪೂರ್ಣವಾಗಿ ಇವತ್ತು ಎಲ್ಲರೂ ಈ ಮುಸ್ಕರಕ್ಕೆ ಬ ಬಂದು ಬೆಂಬಲವನ್ನು ಸೂಚಿಸ್ತಾ ಇದ್ದೇವೆ ಈ ನೌಕರರು ಮತ್ತು ಚುನಾಯಿತ ಪ್ರತಿನಿಧಿಗಳ ಒಕ್ಕೂಟದಿಂದ ನಡೀತಾ ಇರತಕ್ಕಂಥ ಮುಷ್ಕರ ಸಮಸ್ಯೆಗಳಿಗೆ ಸರ್ಕಾರ ಸ್ಪಂದಿಸುವವರೆಗೂ ಈ ಮುಸ್ಕರದಲ್ಲಿ ನಾವು ನಿರಂತರವಾಗಿ ಭಾಗಿಯಾಗ್ತಾ ಇದ್ದೇವೆ ಭಾಗಿಯಾಗ್ತಿದ್ದೀವಿ ಇದು ತುಂಬ ಖುಷಿಯಾಗ್ತದೆ ಖಂಡಿತ ಸಕ್ಸಸ್ಫುಲ್ ಆಗುತ್ತೆ ಈ ರಾಜ್ಯ ಸರ್ಕಾರದವರು ಕೂಡಲೇ ಗಮನಹರಿಸಿ ನಮ್ಮ ಜಿಲ್ಲಾದ ರಾಜ್ಯ ಘಟಕದ ಅಧ್ಯಕ್ಷರು ಮತ್ತು ನೌಕರ ರಾಜ್ಯ ಘಟಕದ ಅಧ್ಯಕ್ಷರನ್ನು ಕರೆದು ಬೇಗ ಸಮಸ್ಯೆಯನ್ನು ಇತ್ಯರ್ಥಪಡ್ಸ್ತಾರೆ ಅಂತಕ್ಕಂಥ ವಿಶ್ವಾಸ ನಮಗಿದೆ ಕೆಲಸದ ಒತ್ತಡ ಜಾಸ್ತಿ ಕೆಲಸದ ಒತ್ತಡ ಜಾಸ್ತಿಯಾಗಿ ಈಗ ಹನ್ನೆರಡು ಗಂಟೆ ಕೇಳಿದ್ದನ್ನು ಒಂದು ಗಂಟೆಲಿ ಮಾಹಿತಿ ಕೊಡಿತಾರೆ ಎಲ್ಲ ಇಲಾಖೆಗಳ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ ಹಾಗಾಗಿ ನಮ್ಮ ಮಾನಸಿಕ ಒತ್ತಡ ಆಗಿರೋದ್ರಿಂದ ಅದನ್ನು ಒತ್ತಡನ ಕಡಿಮೆ ಮಾಡಿ ಅಂತ ಒಂದು ಎರಡನೇದು ನಮ್ಮಲ್ಲಿ ಬಿಲ್ ಕಲೆಕ್ಟ್ರ್ಗಳು ಇಪ್ಪತ್ತು ವರ್ಷದಿಂದ ಕೆಲಸ ಮಾಡ್ತಾಯಿದ್ದಾರೆ ಬರೀ ಹತ್ತು ಸಾವಿರ ಹನ್ನೆರಡು ಸಾವಿರಕ್ಕೆ ಕಂಪ್ಯೂಟರ್ ಆಪ್ರೇಟರ್ಗಳು ಕೂಡ ಇಪ್ಪತ್ತು ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ ಅವರು ದಿನಗುಲಿ ಹತ್ತರಿಂದ ಹನ್ನೆರಡು ಸಾವಿರ ವಾಟರ್ ಮ್ಯಾನ್ಗಳು ಕೂಡ ಇವತ್ತು ಕರೆಂಟಿನ ಅಭಾವ ಎರೋ ಹಗಲು ರಾತ್ರಿ ನೀರು ಬಿಡ್ತಾರೆ ಅವರಿಗೂ ಕೂಡ ವೇತನ ಕಡಿಮೆ ಇದೆ ಸ್ವಚ್ಛತಾಗಾರರು ಕೂಡ ಈಗ ಡೆಂಗಿ ನಿಯಂತ್ರಣದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿ ಡೆಂಗಿ ನಿಯಂತ್ರಣ ಮಾಡ್ತಾಯಿದ್ದೀವಿ ಹಾಗಾಗಿ ನಮಗೆ ಕೆಲವು ಇಲಾಖೆಗಳ ಸಮಸ್ಯೆಗಳಿದೆ ಸೊ ಹಾಗಾಗಿ ನಾವು ಹಲವಾರು ಬಾರಿ ಸರ್ಕಾರದ ಮಟ್ಟಕ್ಕೆ ಬೇಡಿಕೆಗಳನ್ನ ಕೊಟ್ಟರು ಕೂಡ ಸ್ಪಂದಿಸ್ತಾ ಇಲ್ಲ ಸೊ ಹಾಗಾಗಿ ರಾಜ್ಯಾದ್ಯಂತ ಇವತ್ತು ಎಲ್ಲ ಐ ಐದು ಸಾವಿರದ ಆರುನೂರು ಗ್ರಾಮ ಪಂಚಾಯತ್ ಏನಿದೆ ಎಲ್ಲ ಪಂಚಾಯಿತಿ ನೌಕರರು ಕೂಡ ಇವತ್ತು ಈ ಚಳವಳಿ ಭಾಗವಹಿಸಿದ್ದೀವಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ವೃಂದವನ್ನು ಬದಲಾವಣೆ ಮಾಡಬೇಕು ಬಡ್ತಿ ಕೊಡಬೇಕು ಅಂತ ಹೇಳ್ತಿದ್ವಿ ಆಮೇಲೆ ಎಲ್ಲ ಇಲಾಖೆ ನಮ್ಮ ವೃಂದದಲ್ಲಿ ಎಲ್ಲ ಕೂಡ ಬಡ್ತಿಯನ್ನು ಕೊಡಬೇಕು ಹಾಗಾಗಿ ನಮ್ಮ ಎಲ್ಲ ನೌಕರರುಗಳು ಕನಿಷ್ಠ ವೇತನ ಇವತ್ತು ಭಾರಿ ಇದೆ ಸೊ ಅದನ್ನೆಲ್ಲ ಹೆಚ್ಚುವರಿ ಮಾಡಬೇಕು ಅಂತೇಳಿ ನಾವು ರಾಜ್ಯಾದ್ಯಂತ ಎಲ್ಲ ಕೂಡ ಎಲ್ಲ ನೌಕರರ ವರ್ಗದವರು ಕೂಡ ನಾವು ಈ ಒಂದು ಬೆಂಗಳೂರಲ್ಲಿ ರಾಜ್ಯ ಮಟ್ಟದ ಚಳವಳಿಯನ್ನು ಮಾಡ್ತಾಯಿದ್ದೀವಿ ಸರ್ಜಪ್ಪ ಅಂತ ಇವತ್ತು ನಮ್ಮ ವಿವಿಧ ಬೇಡಿಕೆಗಳನ್ನು ಇಳಿಸ್ಕೊಳ್ತೇ ಬಿಟ್ಟು ಇವತ್ತು ಕ್ರೀಡಾಪರ್ಗಳಿಗೆ ರಾಜ್ಯದ ಒಂದು ಹಂಚ ಮುಷ್ಕರನ್ನ ಮಾಡ್ತಾ ಇದಕ್ಕೆ ಇನ್ನೂ ಸರ್ಕಾರ ಯಾವುದೇ ರೀತಿ ಸ್ಪಂದಿಸಿಲ್ಲ ಏನಂತ ಅಂದರೆ ಸರ್ಕಾರ ಸ್ಪಂದಿಸ್ತಾ ಹೋದರೆ ಈ ಸ್ಟ್ರೈಕು ಇನ್ನೂ ಮುಂದುವರಿಯುತ್ತೆ ನಮ್ಮ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರ ಒಕ್ಕೂಟದ ಇಂದ ಮತ್ತು ನಮ್ಮ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳ ಸಂಘದ ವತಿಯಿಂದ ಮತ್ತು ಕಾರ್ಯದರ್ಶಿಗಳು ಎಸ್ ಡಿ ಎಲ್ಲ ಸಂಘದ ಇವತ್ತು ನಮ್ಮ ಫ್ರೀಡಂ ಪಾರ್ಕ್ನಲ್ಲಿ ಈ ಒಂದು ಯಾಕೆ ಒಂದು ಹೋರಾಟ ಮಾಡ್ಲಾತಿವಿ ಅಂದರೆ ನಮ್ಮ ಪಂಚಾಯತ್ ಅಭಿ ಸ್ಥಳ ಸ್ಥಳೀಯ ಮಟ್ಟದಲ್ಲಿರ್ತಕ್ಕಂಥ ಸಮಸ್ಯೆಗಳು ಮಾನ್ಯ ಸ ಸರ್ಕಾರದ ಗಮನಕ್ಕೆ ತಂದು ಇವತ್ತು ಸುಮಾರು ಹತ್ತು ಹನ್ನೊಂದು ವರ್ಷ ಹದಿನಾಲ್ಕು ವರ್ಷಗಳಾಯಿತು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಒಂದು ಹುದ್ದೆಯನ್ನು ನೇಮಕ ಮಾಡಿದಾಗ ಇನ್ನುವರೆಗೂ ಕೂಡ ನಮಗೆ ನ್ಯಾಯ ಸಿಗ್ತಕ್ಕಂಥ ಪರಿಸ್ಥಿತಿ ಇಲ್ಲ ನಾವು ಈ ಸ್ಥಳೀಯ ಮಟ್ಟದಲ್ಲಿ ಕೆ ಡಿ ಪಿ ಸಭೆ ಮಾಡೋ ಅಂತೇಳಿ ಆ ಸರ್ಕಾರ ಆದೇಶ ಮಾಡ್ತದೆ ಆ ಸ್ಥಳೀಯ ಅಲ್ಲಿ ಏನಾಗಿರ್ತು ಅಂದರೆ ಎಚ್ ಎಮ್ ಓವರಾಗಲಿ ಬೇರೆ ಬೇರೆ ಇಲಾಖೆಯ ಎ ಡಬ್ಲ್ಯೂಗಳಾಗಲಿ ಆ ನಾವು ಪಿ ಡಿ ಹುದ್ದೆ ಇದೆ ಅವರ ಕೆ ಡಿ ಪಿಗೆ ಯಾಕೆ ಹೋಗ್ಬೇಕನ್ನೋ ಒಂದು ಉದ್ದೇಶದಿಂದ ಆ ಎಷ್ಟೋ ಅಧಿಕಾರಿಗಳು ಕೆ ಡಿ ಪಿಗೆ ಅಟೆಂಡ್ ಆಗೋದಿಲ್ಲ ಆ ಅಟೆಂಡ್ ಆಗದೇ ಇರ್ದ ಇರುವಂಥ ಸಮಯದಲ್ಲಿ ಏನಾಗ್ತವೆ ಅಂದರೆ ನಮ್ಮಲ್ಲಿರ್ತಕ್ಕಂಥ ಕೆಲವೊಂದು ಡೆವಲಪ್ಮೆಂಟ್ಸ್ ಮಾಡಬೇಕಾದ್ರೆ ಆ ಸಮಯದಲ್ಲಿ ನಾವು ಒಂದು ಬೋರ್ಡ್ ಸ್ಟೆಪ್ ತೊಗೋಕ್ಕಾಗಲ್ಲ ಆದ ಕಾರಣಕ್ಕಾಗಿ ನಮ್ಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯ ಹುದ್ದೆಯನ್ನು ಉನ್ನತೀಕರಣಗೊಳಿಸಬೇಕು ಗ ಅಪ್ಗ್ರೇಡ್ ಮಾಡಬೇಕು ಬಿ ಗ್ರೇಡ್ ಮಾಡಬೇಕು ಆ ಬಿ ಗ್ರೇಡ್ ಮಾಡಿದ್ ಬಿ ಗ್ರೇಡ್ ಮಾಡಿದಾಗ ನಮಗೂ ಕೂಡ ಅಧಿಕಾರ ಸಿಗ್ತದೆ ಆ ಅಧಿಕಾರ ಸಿಕ್ಕಾಗ ನಾವು ಕೂಡ ಸ್ಥಳೀಯ ಮಟ್ಟದಲ್ಲಿ ನಾವು ಬೇರೆ ಅಧಿಕಾರಿಗಳಿಗೆ ಕೂಡ ನಾವು ಸ ನಮಗೆ ಸ್ಪಂದನೆ ಮಾಡ್ತಾರೆ ಅಂಥೇಳಿ ಈ ಒಂದು ಹೋರಾಟ ಮಾಡಲಾಗ್ತಿದ್ದೇವೆ ಅದೇ ರೀತಿ ನಮ್ಮ ಎಸ್ ಡಿ ಎಗಳಾಗಿರ್ಬೋದು ಕಾರ್ಯದರ್ಶಿಗಳಾಗಿರ್ಬೋದು ನಮ್ಮ ಸ್ಥಳೀಯ ಮಟ್ಟದಲ್ಲಿ ಬಿಲ್ ಕ ವಸಲಿಗಾರರಾಗಿರ್ಬೋದು ಪಂಪ್ ಆಪ್ರೇಟರ್ಗಳಾಗಿರ್ಬೋದು ಅವರಿಗೆ ಸರಿಯಾದ ವೇತನವನ್ನು ಕೂಡ ಆಗದೇ ಇರೋದ ಕಾರಣಕ್ಕಾಗ ಮತ್ತು ಕಾರ್ಮಿಕ ಇಲಾಖೆಯಿಂದ ಬರ್ತಕ್ಕಂಥ ಒಂದು ಆದೇಶದ ಪ್ರಕಾರ ನಾವು ಅನುದಾನವನ್ನು ಇದು ಅವರಿಗೆ ವೇತನವನ್ನು ಮಾಡಬೇಕಂತೇಳಿ ಸರ್ಕಾರಕ್ಕೆ ಸರ್ಕಾರದ ಗಮನಕ್ಕೆ ತರ್ಲಿಕ್ಕ ನಾವು ಇಷ್ಟೆಲ್ಲ ಹೋರಾಟಗಳನ್ನು ಅದು ಸರ್ ಏನಿದೆ ಸರ್ ನಮ್ಮ ಪಂಚಾಯಿತಿಯಲ್ಲಿ ಒಬ್ಬ ಪಿ ಡಿ ಒಂದು ಸೆಕ್ರೆಟ್ರಿ ಒಂದು ಎಸ್ ಡಿ ಒಂದು ಓ ಎಸ್ ಟಿ ಕಂಪಲ್ಸರಿ ಒಬ್ಬ ಪಂಪ್ ಆಪ್ರೇಟರು ಒಂದು ಗ್ರಾಮ ಪಂಚಾಯತಿಗೆ ಕರವಸಲಿಗಾರ ಹುದ್ದೆಯನ್ನು ಇರಬೇಕಂತೇಳಿ ಆಡಳಿತದಲ್ಲಿದೆ ಆದರೆ ಕೂಡ ಏನಿದೆ ಒಬ್ಬ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಇಡೀ ಒಂದು ಆಡಳಿತ ವ್ಯವಸ್ಥೆಯನ್ನು ಕಂಟ್ರೋಲ್ ಮಾಡ್ಕೊತ ಹೋಗ್ತಂಥ ಪರಿಸ್ಥಿತಿ ಯಾಕೆಂದರೆ ಅಲ್ಲಿ ಎಸ್ ಡಿ ಇರೋಲ್ಲ ಸೆಕ್ರೆಟರಿ ಹುದ್ದೆ ಇರುವುದಿಲ್ಲ ರಾಜ್ಯ ಮಟ್ಟದಲ್ಲಿ ಎಲ್ಲ ಪಂಚಾಯಿತಿ ಕುಟುಂಬದ ವೃಂದದ ಅಂದರೆ ಜನಪ್ರತಿನಿಧಿಗಳು ಹಿಡ್ಕೊಂಡು ನಮ್ಮ ಜವಾನರ ವೃಂದದವರೆಗೆ ಎಲ್ಲ ವೃಂದದ ಒಂದೇ ಟೈಮ್ಗೆ ನಾವು ಈ ಹೋರಾಟಕ್ಕೆ ಅಣಿಯಾಗಲು ಕಾರಣವೇನೆಂದರೆ ನಮ್ಮ ಇಲಾಖೆಯಲ್ಲಿ ಆಗುತ್ತಿರುವಂಥ ಅವೈಜ್ಞಾನಿಕವಾದಂಥ ಆದೇಶಗಳು ಮತ್ತು ನಮ್ಮ ಕಾರ್ಯವ್ಯಾಪ್ತಿಯ ಮೀರಿ ಕೊಡುವಂಥ ಕೆಲವೊಂದು ಅನ್ಯ ಇಲಾಖೆಯ ಒಂದು ಕೆಲಸದ ಒತ್ತಡಗಳನ್ನು ಅವಕ್ಕೆ ಯಾವುದೇ ನಿರ್ದೇಶನ ಇಲ್ಲದೆ ಕಾರ್ಯಗಳನ್ನು ಮಾಡುತ್ತ ಹೇಳುವುದು ಅದರ ಜೊತೆಗೆ ನಮ್ಮ ಇಲಾಖೆಯಲ್ಲಿ ದುಡಿಯುವಂಥ ನಮ್ಮ ಎಲ್ಲ ಸಿಬ್ಬಂದಿ ವರ್ಗರಿಗೆ ಒಂದು ಸೂಕ್ತವಾದಂಥ ವೇತನ ಶ್ರೇಣಿಯನ್ನು ನಾವು ರಚನೆ ಮಾಡಬೇಕಂತೇಳಿ ಸರ್ಕಾರದಲ್ಲಿ ಆಗ್ರಹ ಇದೆ